ನಮಸ್ಕಾರ ಸ್ನೇಹಿತರೆ, ಸುತ್ತು ಜಗತ್ತಿಗೆ ಸ್ವಾಗತ. Jammu Kashmir ದ Pahalgam ನಲ್ಲಿ ನಡೆದ ಉಗ್ರ ದಾಳಿ ದೇಶದಲ್ಲಿ, ವಿದೇಶಗಳಲ್ಲಿ ಎಲ್ಲಾ ಕಡೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಜಾಗತಿಕ ನಾಯಕರೆಲ್ಲ ಖಂಡನೆ ವ್ಯಕ್ತಪಡಿಸ್ತಾ ಇದ್ದಾರೆ. Pahalgam ದಾಳಿ ವಿಚಾರವಾಗಿ ಪಿಎಂ Modi ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಖುದ್ದು ಕಾಲ್ ಮಾಡಿ ಮಾಹಿತಿ ಪಡ್ಕೊಂಡಿದ್ದಾರೆ. ದಾಳಿಯನ್ನು ಖಂಡಿಸಿದ್ದಾರೆ. ಇಂಥ ಹೇಯ ಕೃತ್ಯದ ವಿರುದ್ಧ ಭಾರತ ಕಠಿಣ ಕ್ರಮ ತಗೊಳ್ಳೋದಕ್ಕೆ ಅಮೆರಿಕದ ಬೆಂಬಲ ಇದೆ ಅಂತ Trump ಹೇಳಿದ್ದಾರೆ. ಇಂಪಾರ್ಟೆಂಟ್, ನಿಮ್ಮ ಗಮನಕ್ಕಿರಲಿ, ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿದಾಗಲೂ ವೈಟ್ ಹೌಸ್ನಲ್ಲಿ ಟ್ರಂಪೇ ಪ್ರೆಸಿಡೆಂಟ್ ಆಗಿದ್ರು. Pakistan ಚೀರಾಡಿದ್ರು ಕೂಡ ಅಮೆರಿಕ ಸೊಪ್ಪು ಹಾಕಿರಲಿಲ್ಲ, ಸಪೋರ್ಟ್ ಮಾಡಿರಲಿಲ್ಲ. ಇನ್ನು ಸದ್ಯ ಏಪ್ರಿಲ್ ಇಪ್ಪತ್ನಾಲ್ಕರವರೆಗೆ ಭಾರತ ಪ್ರವಾಸದಲ್ಲಿರುವ ಅಮೆರಿಕ ಉಪಾಧ್ಯಕ್ಷ JDVance ಮತ್ತವರ ಪತ್ನಿ ಉಷಾ ವ್ಯಾನ್ಸ್ ಕೂಡ ಆಘಾತ ವ್ಯಕ್ತಪಡಿಸಿದ್ದಾರೆ. ಈ ದಾಳಿಯನ್ನ ನಾನು ಹಾಗೂ ನನ್ನ ಪತ್ನಿ ಖಂಡಿಸ್ತೀವಿ. ಸದ್ಯ ನಾವು ಭಾರತದಲ್ಲಿದ್ದು ಭಾರತದ ಸೌಂದರ್ಯವನ್ನ ನೋಡ್ತಿರುವಾಗಲೇ ಈ ಘಟನೆಯಾಗಿದೆ. ಇಂಥ ಟೈಮ್ನಲ್ಲಿ ನಾವು ಭಾರತದೊಂದಿಗೆ ಸ್ಟ್ರಾಂಗ್ ಆಗಿ ನಿಲ್ತೀವಿ, ಮೃತರಿಗೆ ಸಂತಾಪ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ಅತ್ತ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ Putin ಕೂಡ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇದೊಂದು ಕ್ರೂರ ಅಪರಾಧ, ಇದಕ್ಕೆಲ್ಲ ಸಮರ್ಥನೆ ಕೊಡಕ್ಕಾಗಲ್ಲ ಯಾರನ್ನು ಅಂತ ಹೇಳಿದ್ದಾರೆ. ಇಂಥ ಕೃತ್ಯ ಮಾಡಿರೋರಿಗೆ ಶಿಕ್ಷೆ ಕೊಡ್ಲಾಗತ್ತೆ ಅಂತ ನಾವು ನಿರೀಕ್ಷೆ ಮಾಡ್ತೀವಿ ಅಂತ Putin ಕೂಡ ಹೇಳಿದ್ದಾರೆ. Israel Prime Minister Benjamin Netanyahu ಕೂಡ ಈ ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿದ್ದಾರೆ. ಅಲ್ಲದೆ ಉಗ್ರರ ವಿರುದ್ಧ ಹೋರಾಡ್ತಿರೋ ಭಾರತೀಯ ಸೇನೆಗೆ Israel ನ ಸಪೋರ್ಟ್ ಇದೆ ಅಂತ ಹೇಳಿದ್ದಾರೆ. ಅತ್ತ ಯುಎಇ ಹಾಗೂ ಇರಾನ್ ಕೂಡ ಇರಾನ್ ಕೂಡ ಉಗ್ರ ದಾಳಿಗೆ ತೀವ್ರ ಖಂಡನೆ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದೆ. Pakistan ಸಿಂಗಲ್ ಔಟ್ ಆಗ್ಬಿಟ್ಟಿದೆ, ಐಸೋಲೇಟ್ ಆಗ್ಬಿಟ್ಟಿದೆ. SriLanka ಗೆ ಬಂದ್ರೆ ಅಲ್ಲಿನ ಅನುರಾ ಕುಮಾರ ದಿಸ್ಸಾನಾಯಕೆ ಕೂಡ ಉಗ್ರ ದಾಳಿಯನ್ನ ಖಂಡಿಸಿ SriLanka ಯಾವಾಗಲೂ ಈ ವಿಚಾರದಲ್ಲಿ ಭಾರತದೊಂದಿಗೆ ನಿಲ್ಲುತ್ತೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲನಿ ಕೂಡ ಈ ಕೃತ್ಯವನ್ನ ಕಟುವಾಗಿ ಟೀಕಿಸಿದ್ದಾರೆ. ಭಾರತದಲ್ಲಿರೋ Israel ರಾಯಭಾರಿ ರುವೆನ್ ಅಜರ್, ರಷ್ಯಾ ರಾಯಭಾರಿ ಅಲಿಪೋವಾ ಹಾಗೂ ಯುಕ್ರೇನ್ ರಾಯಭಾರಿ ಕೂಡ ಈ ಘಟನೆಗೆ ಕಳವಳ ವ್ಯಕ್ತಪಡಿಸಿ ಖಂಡಿಸಿದ್ದಾರೆ. Nepal ಪ್ರಧಾನಿ ಕೆಪಿ ಶರ್ಮಾ ಒಲಿ ಕೂಡ ಉಗ್ರ ದಾಳಿಯನ್ನ ಖಂಡಿಸಿದ್ದಾರೆ. ಈ ವಿಚಾರದಲ್ಲಿ Nepal ಭಾರತದೊಂದಿಗೆ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ ಅಂತ ಹೇಳಿದ್ದಾರೆ. ಅತ್ತ ನ್ಯೂಜಿಲೆಂಡ್ ಕೂಡ ರಿಯಾಕ್ಟ್ ಮಾಡಿದೆ. ನ್ಯೂಜಿಲೆಂಡ್ ವಿದೇಶಾಂಗ ಸಚಿವ ವಿನ್ಸ್ಟನ್ ಪೇಟರ್ಸ್ ಮಾತನಾಡಿ ದಾಳಿಯನ್ನು ಖಂಡಿಸಿದ್ದಾರೆ. ನಾವು ಭಾರತದ ಜೊತೆಗೆ ಅಂತ ಹೇಳಿದ್ದಾರೆ. ಬ್ರಿಟನ್ ಪ್ರಧಾನಿ ಕಿಯರ್ ಸ್ಟಾರ್ಮರ್ ಕೂಡ ಖಂಡಿಸಿದ್ದಾರೆ. ಇದು ಅತ್ಯಂತ ಭೀಕರ ದಾಳಿ, ನಾವು ಸಂತಾಪ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯಾ ಗುಟೆರಸ್ ಕೂಡ ಖಂಡನೆ ವ್ಯಕ್ತಪಡಿಸಿ ಮೃತರಿಗೆ ಸಂತಾಪ ಸೂಚಿಸಿದ್ದಾರೆ. ಆದರೆ SuttuJagattu ರೆಕಾರ್ಡ್ ಆಗೋ ತನಕವೂ ಕೂಡ ಚೈನಾ, Pakistan ಮತ್ತು ಖಲಿಸ್ತಾನಿಗಳನ್ನು ಸಾಕ್ತಿರೋ ಕ್ಯಾನಡಾ ಇವರು ಖಂಡನೆ ವ್ಯಕ್ತಪಡಿಸಿಲ್ಲ. ಈ Pakistan ದವರು ಕಳ್ಳರ ಥರ ನಾವು ಮಾಡಿಲ್ಲಪ್ಪ, ನಮ್ದೇನು ಪಾತ್ರ ಇಲ್ಲ ಅಂತ ಹೆಗಲು ಮುಟ್ಟಿ ನೋಡ್ಕೊಂಡಿದ್ದಾರೆ ಅಷ್ಟೇ. ಇನ್ನು ದಾಳಿಯಲ್ಲಿ ಮೃತಪಟ್ಟವರಿಗೆ ಗೃಹ ಮಂತ್ರಿ AmitShah ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ದಾಳಿಯ ತನಿಖೆಗಾಗಿ ಎನ್ಐಎ ಕೂಡ ಕಾಶ್ಮೀರಕ್ಕೆ ಹೋಗಿದೆ. ಘಟನಾ ಸ್ಥಳದ ಸುತ್ತಮುತ್ತ ಭದ್ರತಾ ಪಡೆಗಳಿಂದ ಮತ್ತು ಫಾರೆನ್ಸಿಕ್ಸ್ ಟೀಮ್ ದೊಡ್ಡ ಕಾರ್ಯಾಚರಣೆಯನ್ನ ಶುರು ಮಾಡಿದ್ದಾರೆ. ಈ ಉಗ್ರ ದಾಳಿಯಾದ ನಂತರ Jammu Kashmir ದಲ್ಲಿ ಬಂದ್ ಘೋಷಿಸಲಾಗಿದೆ. ಉದ್ಯಮ ಮತ್ತು ವ್ಯಾಪಾರ ಸಂಘಟನೆಗಳು, ರಾಜಕೀಯ ಪಕ್ಷಗಳು, ಹೋಟೆಲ್ ಸಂಘಟನೆಗಳು, ಟ್ರಾವೆಲ್ ಅಸೋಸಿಯೇಷನ್, ರೆಸ್ಟೋರೆಂಟ್ ಮಾಲೀಕರು, ಸಿವಿಲ್ ಸೊಸೈಟಿ ಗ್ರೂಪ್ಸ್ ಮತ್ತು ಅನೇಕ ಧಾರ್ಮಿಕ ಸಂಘಟನೆಗಳು ಕೂಡ ಬಂದ್ಗೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಸಾಲಿಡ್ ಆಗಿ ಉಗ್ರರ ವಿರುದ್ಧ ನಿಂತುಕೊಂಡಿದ್ದಾರೆ ಈ ಸಲ ಕಾಶ್ಮೀರದಲ್ಲಿ. ಇನ್ನು ಕಾಶ್ಮೀರದಲ್ಲಿರೋ ಪ್ರವಾಸಿಗರಿಗೆ ಅಲ್ಲಿಂದ ತೆರಳೋಕೆ ಏರ್ India ಹಾಗೂ ಇಂಡಿಗೋ ಏರ್ಲೈನ್ಗಳು ಹೆಚ್ಚುವರಿ ವಿಮಾನ ವ್ಯವಸ್ಥೆಯನ್ನು ಒದಗಿಸಿವೆ. ಶ್ರೀನಗರದಿಂದ ದಿಲ್ಲಿ ಹಾಗೂ ಮುಂಬೈಗೆ ಹೆಚ್ಚುವರಿ ನಾಲ್ಕು ವಿಮಾನಗಳನ್ನು ಕಳಿಸಿರೋದಾಗಿ ಅನೌನ್ಸ್ ಮಾಡಿದ್ದಾರೆ. ಇನ್ನು ಈ ಸಾವನ್ನಪ್ಪಿದ ಇಪ್ಪತ್ತಾರು ಜನರಲ್ಲಿ Karnataka ಮೂಲದವರು ಸಾವನ್ನಪ್ಪಿದ್ದಾರೆ ಅಂತಲೂ ಗೊತ್ತಾಗಿದೆ. ಇವ್ರನ್ನ ಮಧುಸೂದನ್ ಸೋಮಿಶೆಟ್ಟಿ, ಭರತ್ ಭೂಷಣ್ ಮತ್ತು ಮಂಜುನಾಥ್ ರಾವ್ ಅಂತ ಗುರುತಿಸಲಾಗಿದೆ. Nepal, ಮಹಾರಾಷ್ಟ್ರ, ಉತ್ತರಾಖಂಡ್, ಉತ್ತರ ಪ್ರದೇಶ, ಗುಜರಾತ್, ಒಡಿಶಾ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಅರುಣಾಚಲ ಪ್ರದೇಶ, ಬಿಹಾರ, ಪಂಜಾಬ್, ಹರಿಯಾಣ, ಕೇರಳ, ಪಶ್ಚಿಮ ಬಂಗಾಳ ಮತ್ತು ಸ್ಥಳೀಯ Pahalgam ನ ಪ್ರವಾಸಿಗರು ಪ್ರಾಣ ಕಳ್ಕೊಂಡಿದ್ದಾರೆ. ಇದೆಲ್ಲದರ ಮಧ್ಯೆ ಇದೇ JammuKashmir ದಲ್ಲಿ ಇಬ್ಬರು ಉಗ್ರಗಾಮಿಗಳನ್ನ ಸೇನೆ ಹೊಡೆದು ಹಾಕಿದೆ. ಅಲ್ಲಿನ ಬಾರಾಮುಲ್ಲದ ಉರಿ ನಾಲಾ ಪ್ರದೇಶದಲ್ಲಿ ಎರಡು ಮೂರು ಜನ ಉಗ್ರರು ಅಕ್ರಮವಾಗಿ ಭಾರತದ ಗಡಿಗೆ ನುಗ್ಗೋಕೆ ಪ್ರಯತ್ನ ಪಡ್ತಾ ಇದ್ರು. ಅದರ ಬೆನ್ನಲ್ಲೇ ಸೇನೆ ಎನ್ಕೌಂಟರ್ ಮಾಡಿದೆ. ಇನ್ನು ಮೃತ ಉಗ್ರರಿಂದ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ, ಮದ್ದುಗುಂಡನ್ನ ವಶಪಡಿಸಿಕೊಳ್ಳಲಾಗಿದೆ. ಸದ್ಯ ಸೇನೆ ಆ ಭಾಗದಲ್ಲಿ ಕಾರ್ಯಾಚರಣೆಯನ್ನ ಕಂಟಿನ್ಯೂ ಮಾಡಿದೆ. ಇನ್ನು JammuKashmir ದಲ್ಲಿ ಉಗ್ರರನ್ನ ನುಗ್ಗಿಸಿ ದಾಳಿಯನ್ನ ನಡೆಸಿರೋ ಈ ಕುತಂತ್ರಿ Pakistan ಆ ಗಡಿಯಲ್ಲಿ ಈಗ ಹೈ ಅಲರ್ಟ್ ಅನ್ನು ಮಾಡ್ಕೊಂಡ್ಬಿಟ್ಟಿದೆ. ಗಡಿ ಪ್ರದೇಶಗಳಲ್ಲಿ ತನ್ನ ಸೇನಾ ವಿಮಾನಗಳನ್ನ ಹಾಗೂ ಸೇನಾ ಮೂಲ ಸೌಕರ್ಯಗಳನ್ನು ತಂದು ನಿಲ್ಲಿಸ್ತಾ ಇದೆ. ಕರಾಚಿಯಲ್ಲಿರೋ ಸದರ್ನ್ ಏರ್ ಕಮಾಂಡ್ ಸೆಂಟರ್ನಿಂದ ಪಾಕ್ನ ಏರ್ಫೋರ್ಸ್ ವಿಮಾನಗಳು ಲಾಹೋರ್ ಮತ್ತು ರಾವಲ್ಪಿಂಡಿ ವಾಯುನೆಲೆಗಳಿಗೆ ಹಾರಿವೆ ಅಂತ ಗೊತ್ತಾಗಿದೆ. Flight tracking website Flight Radar twenty four ಈ ಮಾಹಿತಿಯನ್ನು ನೀಡಿದೆ. P A F one eighty nine, Lockheed C one thirty E Hercules transport aircraft ಮತ್ತು P A F one nought one smaller Embraer, Phenom one hundred jet intelligence operations aircraft ಎಲ್ಲವನ್ನ ಇಲ್ಲಿ ತಗೊಂಡು ಹೋಗಿಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಏನೋ ಈ ಉಗ್ರ ದಾಳಿಗೂ ಮುಂಚೆ ಏಪ್ರಿಲ್ ಹದಿನೆಂಟನೇ ತಾರೀಕು ಎಲ್ ಇ ಟಿ ಸಂಘಟನೆ ಉಗ್ರ ಕ್ರಿಮಿ ಅಬು ಮೂಸಾ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ನಿಂತು ಈ ದಾಳಿಗೆ ಕರೆ ಕೊಟ್ಟಿದ್ದ. ರ್ಯಾಲಿಯೊಂದರಲ್ಲಿ ಮಾತನಾಡಿ ಆರ್ಟಿಕಲ್ ತ್ರೀ ಸೆವೆಂಟಿ ಮತ್ತು ಆರ್ಟಿಕಲ್ ತರ್ಟಿ ಫೈವ್ ಎ ತೆಗೆದುಹಾಕಿದ್ದ ಭಾರತದ ನಿರ್ಧಾರಕ್ಕೆ ಪ್ರತೀಕಾರವಾಗಿ ದಾಳಿ ನಡೆಸೋಕೆ ಕರೆ ಕೊಟ್ಟಿದ್ದ. ಗುಂಡಿನ ಮಳೆಯನ್ನೇ ಸುರಿಸ್ತೀವಿ ಅಂತ ಹೇಳಿದ್ದ. ಅದರ ಬೆನ್ನಲ್ಲೇ ಕಾಶ್ಮೀರದಲ್ಲಿ ಮುಂದಿನ ನಾಲ್ಕು ದಿನಗಳಲ್ಲೇ ಈ ದಾಳಿಯಾಗಿದೆ. ಏನೋ ಈ ದಾಳಿಯಲ್ಲಿ ಪಾಕ್ ಸೇನೆಯ ನಿವೃತ್ತ ಸೈನಿಕ ಆಸಿಫ್ ಸೇರಿ ನಾಲ್ವರು ಉಗ್ರರ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ರೇಖಾಚಿತ್ರಗಳನ್ನ ಪ್ರತ್ಯಕ್ಷದರ್ಶಿಗಳು ಉಗ್ರರನ್ನು ನೋಡಿದಾರಲ್ಲ, ಮಹಿಳೆಯರೆಲ್ಲ ನೋಡಿದಾರಲ್ಲ, ಅವರ ರೇಖಾಚಿತ್ರಗಳನ್ನ ಈಗ ರಿಲೀಸ್ ಮಾಡಲಾಗಿದೆ. ಏನೋ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ರ ಚೀನಾದೊಂದಿಗಿನ ಟ್ಯಾರಿಫ್ ವಾರ್ನಿಂದಾಗಿ ಭಾರತಕ್ಕೆ ಒಂದು ರೀತಿ ಲಾಭ ಆಗೋಕೆ ಶುರುವಾಗಿದೆ. ಗೂಗಲ್ ತನ್ನ ಪಿಕ್ಸೆಲ್ ಸ್ಮಾರ್ಟ್ಫೋನ್ ಉತ್ಪಾದನೆಗೆ ಭಾರತದ ಕಡೆಗೆ ನೋಡ್ತಾ ಇದೆ. ಒಂದಿಷ್ಟು ಪಿಕ್ಸೆಲ್ ಉತ್ಪಾದನೆಯನ್ನ ವಿಯೆಟ್ನಾಂನಿಂದ ಭಾರತಕ್ಕೆ ಶಿಫ್ಟ್ ಮಾಡೋಕೆ ಪ್ಲಾನ್ ಮಾಡ್ತಾ ಇದೆ ಅಂತ ಎಕಾನಮಿಕ್ ಟೈಮ್ಸ್ ರಿಪೋರ್ಟ್ ಮಾಡಿದೆ. ಈ ನಿಟ್ಟಿನಲ್ಲಿ ಗೂಗಲ್ನ ಪೋಷಕ ಕಂಪನಿ ಆಲ್ಫಾಬೆಟ್ I N C ಭಾರತದಲ್ಲಿರೋ Dixon technologies ಮತ್ತು ಫಾಕ್ಸ್ಕಾನ್ನಂತಹ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳೊಂದಿಗೆ ಮಾತುಕತೆ ಶುರು ಮಾಡಿದೆ. ಅಲ್ಲದೆ ಪಿಕ್ಸೆಲ್ ಸ್ಮಾರ್ಟ್ಫೋನ್ಗೆ ಸಂಬಂಧಪಟ್ಟ ಪ್ರಮುಖ ಬಿಡಿ ಭಾಗಗಳನ್ನು ಕೂಡ ಬೇರೆ ದೇಶಗಳಿಂದ ತರಿಸಿಕೊಳ್ಳದೆ ಭಾರತದಲ್ಲೇ ಉತ್ಪಾದಿಸೋಕೆ ನೋಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಮೊಬೈಲ್ನ ಎನ್ಕ್ಲೋಷರ್ಸ್, ಫಿಂಗರ್ ಪ್ರಿಂಟ್ ಸೆನ್ಸಾರ್ಸ್, ಚಾರ್ಜರ್ಸ್ ಮತ್ತು ಬ್ಯಾಟ್ರಿಗಳನ್ನು ಉತ್ಪಾದಿಸುವ ಐಡಿಯಾ ಇದೆ ಅಂತ ಹೇಳಲಾಗ್ತಿದೆ.
ಅಂದಹಾಗೆ ಗೂಗಲ್ ತನ್ನ ಅತಿ ಹೆಚ್ಚು ಪಿಕ್ಸೆಲ್ ಸ್ಮಾರ್ಟ್ಫೋನ್ಸ್ನ ತಯಾರಿಸೋದು ವಿಯೆಟ್ನಾಂನಿಂದಲೇ. ವಿಯೆಟ್ನಾಂ ಅಂದ್ರೆ ಒಂಥರ ಚೀನಾ ಮ್ಯಾನುಫ್ಯಾಕ್ಚರಿಂಗೇ ಅದು. ಚೀನಾ ಮೇಲೆ ಸ್ವಲ್ಪ ಪ್ರೆಷರ್ ಹಾಕ್ತಾರೆ, ಟ್ಯಾರಿಫ್ ಹಾಕ್ತಾರೆ ಅಂತ ಚೀನಾದವರು ಇಂಡೈರೆಕ್ಟ್ ಆಗಿ ವಿಯೆಟ್ನಾಂನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿಸ್ಬಿಟ್ಟು ಅಲ್ಲಿಂದ ರಫ್ತು ಮಾಡ್ತಾಯಿದ್ರು. ಆದರೆ ಅಮೆರಿಕ ಇತ್ತೀಚೆಗೆ Trump ಚೀನಾ ಮಾತ್ರವಲ್ಲದೆ ಚೀನಾದ ಈ ರೀತಿಯ ಈ ವ್ಯಾಪಾರಿ ಸಾಮಂತರಿದಾರಲ್ಲ ಕೆಲವರು, ಅವ್ರ ಮೇಲೂ ಟ್ಯಾರಿಫ್ ಹೇರಿದರು. ವಿಯೆಟ್ನಾಂ ಮೇಲೆ ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಟ್ಯಾರಿಫ್, ಆದರೆ ಭಾರತದ ಮೇಲೆ ಇಪ್ಪತ್ತಾರು ಪರ್ಸೆಂಟ್ ಅಷ್ಟೇ ಹೇರಿದ್ರು ಆರಂಭದಲ್ಲಿ. ಆಮೇಲೆ ತೊಂಬತ್ತು ದಿನ ಅದನ್ನು ಪಾಸ್ ಮಾಡಿದ್ರು. ಆದರೂ ಕೂಡ ಕಂಪನಿಗಳೆಲ್ಲ ಸ್ವಲ್ಪ ಅಲರ್ಟ್ ಆಗಿ ಭಾರತದ ಕಡೆಗೆ ಮೂವ್ ಮಾಡ್ತಿದ್ದಾರೆ ಈಗ ಕೆಲವರು. ಮತ್ತೊಂದು ಕಡೆ ಡೊನಾಲ್ಡ್ Trump ಈಗ ಲೈಟ್ ಆಗಿ ಸಾಫ್ಟ್ ಆಗ್ತಾ ಇದ್ದಾರೆ ಚೀನಾ ಮೇಲೆ. ಸ್ವಲ್ಪ ಅವರು ಚೀನಾ ಬಗ್ತಾ ಇಲ್ವಲ್ಲ ಅಂತ ಹೇಳಿ ಗಾಬರಿ ಆಗ್ಲಿಕ್ಕೆ ಶುರು ಆಗಿರಬೇಕು. ಯಾಕಂದರೆ ಅಮೆರಿಕದಲ್ಲಿ ಹಣದುಬ್ಬರ ಆಗುತ್ತೆ, ಚೀನಾದಿಂದ ಬರೋ ವಸ್ತುಗಳು ಇಷ್ಟೇ ಟ್ಯಾರಿಫ್ ಜೊತೆಗೆ ದುಬಾರಿಯಾಗಿ ಬರ್ತಾ ಇದ್ದಾರೆ, ಅವ್ರು ಬಗ್ಲಿಲ್ಲ, ಡೀಲಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಅವ್ರು ಅಂದ್ಕೊಂಡಿದ್ರು ಟ್ಯಾರಿಫ್ ಹಾಕಿದ ತಕ್ಷಣ ಬಾಲಲ್ಲಾಡಿಸ್ಕೊಂಡು ಡೀಲಿಗೆ ಬರ್ತಾರೆ ಅಂತ. ಆದರೆ ಡ್ರ್ಯಾಗನ್ ಬೆಂಕಿಗೆ ಆರೋಗ್ಯ ಶುರು ಮಾಡ್ತಾರೆ. ಅವ್ರು ಕೇರ್ ಮಾಡಲ್ಲ, ನಾವು ಈ ನಂಬರ್ಗೆಲ್ಲ ಈ ಥರದ ಪರ್ಸೆಂಟೇಜ್ ನಂಬರ್ಗಳಿಗೆಲ್ಲ ಬೆಲೆನೇ ಕೊಡಲ್ಲ, ನಮ್ಮ ಪಾಡಿಗೆ ನಾವಿರ್ತೀವಿ, ನೋಡೋಣ ಏನು ಮಾಡ್ತಾರೆ ಮಾಡಲಿ, ಎಲ್ಲಿವರೆಗೆ ಹೋಗುತ್ತಾ ಹೋಗಲಿ, ನಾವು ರೆಡಿ ಅಂತ ಚೀನಾ ಹೇಳ್ತಲ್ಲ. ಸೊ ಈಗ ಗಾಬರಿ ಆಗಿದೆ ಅಂತ ಕಾಣುತ್ತೆ Trump ಗೆ ಮತ್ತು ಅಮೆರಿಕಾಗೆ. ಇವ್ರಿಗೆ ಬೇರೆ ದಿಕ್ಕಿಲ್ಲ, ಎಲ್ಲಿಂದ ತಗೊಬರ್ತಾರೆ? ಅಮೆರಿಕದ ಕೈಲಿ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ ಅಷ್ಟು ಬೇಗ, ಅಷ್ಟು ಕಮ್ಮಿ ರೇಟಿಗೆ. ಚೀನಾಗೆ ಅಮೆರಿಕದ ಮಾರ್ಕೆಟ್ ಹೋದರೆ ಅವರು ಬೆಲ್ಟ್ ಆ್ಯಂಡ್ ರೋಡು ಅದು ಇದು ಅಂತ ಬೇರೆ ಬೇರೆ ಕಡೆ ನೆಟ್ವರ್ಕ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಬೇರೆ ಕಡೆಗೆ ವ್ಯಾಪಾರ ಮಾಡೋಕ್ಕೆ ಹೋಗ್ತಾರೆ, ಒಂಚೂರು ವ್ಯಾಪಾರ ಕಮ್ಮಿ ಆಗ್ಬೋದು. ಆದರೆ ಅಮೆರಿಕದಲ್ಲಿ ವಸ್ತುಗಳು ಎಲ್ಲಿಂದ ಬರುತ್ತೆ ಈಗ ಸಡನ್ನಾಗಿ? ಸಪ್ಲೈ ಚೈನ್ ಏನು ಕತೆ? ಹಾಗಾಗಿ ಅಮೆರಿಕ ಸ್ವಲ್ಪ ಗಾಬರಿಗೊಂಡಿದೆ ಈಗ. ಸೊ Trump ಹೇಳಿಕೆಲೂ ಕಾಣಿಸ್ತಾ ಇದೆ, ಸ್ವಲ್ಪ ಮೆತ್ತಗಾಗಿದ್ದಾರೆ. ಒನ್ ಫೋರ್ಟಿ ಫೈವ್ ಪರ್ಸೆಂಟ್ ಇದು ತುಂಬ ಹೈ ಆಯಿತು, ಇದು ಅದಕ್ಕಿಂತ ಜಾಸ್ತಿ ಏನಾಗಲ್ಲ. ಚೀನಾ ಒಳ್ಳೆ ರೀತಿಯಲ್ಲಿ ನಾವು ಟ್ರೀಟ್ ಮಾಡ್ತೀವಿ, ಇನ್ನು ಮುಂದೆ ಜೊತೆ ಕೆಲಸ ಮಾಡ್ತೀವಿ, ಇನ್ಮೇಲೆ ಆದರೆ ಡೌನೇ ಆಗುತ್ತೆ, ಝೀರೋ ಎಲ್ಲ ಮಾಡಲ್ಲ, ಬಟ್ ಒನ್ ಫೋರ್ಟಿ ಫೈವ್ ಎಲ್ಲ ಎಲ್ಲಿರುತ್ತೆ, ಅದನ್ನು ಬಗ್ಸ್ಲಿಕ್ಕೆ ಹಾಕಿದ್ದು ನಾವು, ಡೀಲ್ ಆಗುತ್ತೆ ನೆಕ್ಸ್ಟ್ ಕಮ್ಮಿ ಆಗುತ್ತೆ ಅಂತ Trump ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಬನ್ರಿ ಡೀಲ್ಗೆ, ಇನ್ನೂ ಯಾಕೆ ಬರ್ತಿಲ್ಲ ನೀವು ಡೀಲ್ಗೆ, ನೀವು ಡೀಲ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ನಾವು ಇನ್ನೊಂದಷ್ಟು ಕಂಡೀಷನ್ಸ್ನ ನಿಮ್ಮ ಮೇಲೆ ಹಾಕಬೇಕಾಗತ್ತೆ ಅಂತ ಬೆದರಿಕೆ ಕೂಡ ಹುಟ್ಟಿದ್ದಾರೆ. ಚೀನಾ ಕೇರೇ ಮಾಡಿಲ್ಲ, ಏನು ರಿಯಾಕ್ಷನ್ನೇ ಕೊಟ್ಟಿಲ್ಲ. ಬ್ಯಾಂಕ್ ವಂಚಕ ಇತ್ತೀಚೆಗೆ ಬೆಲ್ಜಿಯಂನಲ್ಲಿ ಬಂಧಿಸಲಾಗಿರೋ ಮೆಹುಲ್ ಚೋಕ್ಸಿ ಭಾರತಕ್ಕೆ ಕಳಿಸಬೇಡಿ ಅಂತ ಹೇಳಿ ಅಲ್ಲಿ ಜಾಮೀನು ಅರ್ಜಿಯನ್ನು ಹಾಕಿದ್ದೆ ಆಯ್ತಾ, ಬಿಡುಗಡೆ ಮಾಡಿ, ಅರೆಸ್ಟ್ ಮಾಡಿಟ್ಟಿರಲ್ಲ ಬಿಡಿ ಅಂತ ಕೋರ್ಟ್ ಅದನ್ನು ವಜಾ ಮಾಡಿದೆ. ಇನ್ನು ಪೋಪ್ ಫ್ರಾನ್ಸಿಸ್ರ ನಿಧನಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬರ್ತಾ ಇದೆ. ಸ್ಟ್ರೋಕ್ ಆಗಿ ನಂತರ ಕೋಮಾಗೆ ಜಾರಿ ಹೃದಯ ವೈಫಲ್ಯ ಆಗಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಗೊತ್ತಾಗಿದೆ. ಈ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರ ಈಸ್ಟರ್ ಆಚರಣೆ ವೇಳೆ SriLanka ದಲ್ಲಿ ನಡೆದ ದಾಳಿಯಲ್ಲಿ ಮೃತಪಟ್ಟ ನೂರ ಅರವತ್ತೇಳು ಮಂದಿಯನ್ನು Vatican City Witness of Faith ಲಿಸ್ಟ್ಗೆ ಸೇರಿಸಿದೆ. ಸಾಮಾನ್ಯವಾಗಿ ಧಾರ್ಮಿಕ ನಂಬಿಕೆ ಹೊಂದಿರೋ ಕಾರಣದಿಂದ ಸಾವಿಗೀಡಾಗಿರೋರಿಗೆ ವ್ಯಾಟಿಕನ್ ಈ ಟೈಟಲ್ ನೀಡುತ್ತೆ. ಇದೀಗ ಪೋಪ್ ಫ್ರಾನ್ಸಿಸ್ ನಿಧನರಾದ ಬಳಿಕ ವ್ಯಾಟಿಕನ್ ಈ ಘೋಷಣೆಯನ್ನು ಮಾಡಿದೆ. ಪೋಪ್ ಫ್ರಾನ್ಸಿಸ್ ನಿಧನಕ್ಕೂ ಮೊದಲು ಈ ನಿರ್ಧಾರ ಮಾಡಲಾಗಿತ್ತಂತೆ. ಸೊ ಪೋಪ್ ಫ್ರಾನ್ಸಿಸ್ ಆಡಳಿತದಲ್ಲಿ ತೆಗೆದುಕೊಂಡ ಕೊನೆ ನಿರ್ಧಾರ ಇದು. ಅಂದಹಾಗೆ ಎರಡು ಸಾವಿರದ ಹತ್ತೊಂಬತ್ತರ ಈಸ್ಟರ್ ಸಂಡೇ ವೇಳೆ SriLanka ದ ಮೂರು ಚರ್ಚ್ ಮತ್ತು ಮೂರು ಐಷಾರಾಮಿ ಹೋಟೆಲ್ ಗುರಿಯಾಗಿಸಿ ಉಗ್ರ ದಾಳಿಯಾಗಿತ್ತು. ಇನ್ನೂರ ಅರವತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ರು. ಆ ಪೈಕಿ ಕನಿಷ್ಠ ನಲವತ್ತೈದು ಮಂದಿ ವಿದೇಶಿಯರೇ ಇದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ SuttuJagattu. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.